ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಚಿನ್ನಾಕಾರ ಗ್ರಾಮದಲ್ಲಿ ಶ್ರೀ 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 ಮಾತಾ ರೇಣುಕಾ ದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲ ಬಂಧುಗಳು, ಗ್ರಾಮದ ಸಮಸ್ತ ಎಲ್ಲ ನಾಗರಿಕರು ಮತ್ತು ಮಹಿಳೆಯರು ಮತ್ತು ದೇವಸ್ಥಾನ ಕಮಿಟಿಯ ಪೂಜಾರಿಗಳು ಮತ್ತು ಹಾಗೆ ದೇವದಾಸಿಯರು, ಇನ್ನಿತರ ಹಲವಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಒಂದು ಇತಿಹಾಸ ಏನಪ್ಪ ಅಂತಂದರೆ, ನಮ್ಮ ಚಿನ್ನಾಕಾರ ಗ್ರಾಮದಲ್ಲಿ ನಾವು ಪ್ರತಿಷ್ಠವಾದಂಥ ಒಂದು ಜಾತ್ರೆ. ಅದರಲ್ಲಿ ನಮ್ಮ ಜಾತ್ರೆಯ ಒಂದು ಇತಿಹಾಸ ಏನಂತಂದರೆ, ಹಿರಿಯರ ಒಂದು ಕಾಲದಲ್ಲಿ ಈ ಏರಿನಲ್ಲಿ ಏನಂತಂದರೆ, ಒಂದು ನಮ್ಮ ಪೂರ್ವ ದಿಕ್ಕಿನಲ್ಲಿ ಈ ಗೌಡರು ಜಮೀನುಗಳಿದ್ವು. ಆ ಜಮೀನಲ್ಲಿ ಆ ಇಟಂಗಿ ಬಟ್ಟಿ ಮಾಡ್ತಕ್ಕಂಥ ಒಬ್ಬ ನಾರಾಯಣಪೇಟೆನಲ್ಲೇ ಬಂದಿರ್ತಕ್ಕಂಥ ಒಬ್ಬ ನರಸಪ್ಪ ಅನ್ನೋ ಒಬ್ಬ ವ್ಯಕ್ತಿ ಇಲ್ಲಿ ಸಣ್ಣ ಒಂದು ಇಟ್ಟಂಗಿಯನ್ನು ಇಟ್ಟು ಅಲ್ಲಿ ಪೂಜೆ ಏನಂತಂದ್ರೆ ಮಾಡಿ ದೇವಸ್ಥಾನ ಒಂದು ಕಟ್ಟೆ ಕಟ್ಟಿ ಅಲ್ಲಿಂದ ಪ್ರಾರಂಭ ಆಯಿತು ದೇವಸ್ಥಾನದ ಒಂದು ಕಾರ್ಯಕ್ರಮ. ಇವತ್ತು ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಮಾತೆಯ ಒಂದು ಬಹಳ ಚರಿತ್ರೆ ವಿಶಾಲವಾದಂಥದ್ದು. ಪ್ರತಿ ಗ್ರಾಮಗಳಿಂದ ಇವತ್ತು ಭಕ್ತಾದಿಗಳು ಬಂದು ದೇವರನ್ನು ಮಾಡಿ ಹೋಗ್ತಾ ಇದ್ದಾರೆ. ಈ ದೇವಿಯ ದರ್ಶನ ಎಲ್ಲರಿಗೆ ಕಾಪಾಡಲಿ ಅಂತೇಳಿ ನನ್ನ ವೈಯಕ್ತಿಕ ಆಗಿರ್ಬೋದು, ಎಲ್ಲರ ಪರವಾಗಿ ಕೂಡ ನಾನು ತಮ್ಮೆಲ್ಲರಲ್ಲಿ ವಿನಯಪೂರ್ವಕವಾಗಿ ನಾನು ವಂದಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡೋ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ.
ಕಬಡ್ಡಿ ಕಾರ್ಯಕ್ರಮ ಈಗ 2 ವರ್ಷದಿಂದ ಯುವಕರು.
ಅದೇ ರೀತಿಯಾಗಿ ಇವತ್ತು ಕಬಡ್ಡಿ ಕಾರ್ಯಕ್ರಮ ಕೂಡ ನಮ್ಮ ಗ್ರಾಮದಲ್ಲಿ 2-3 ವರ್ಷಗಳ ಹಿಂದೆ ಕೂಡ ಆಡ್ತಾ ಇದ್ರು. ಈಗ ಕೂಡ ಏನಂತ ಪ್ರಾರಂಭ ಮಾಡ್ತಾ ಇದ್ದಾರೆ ಹುಡುಗರು. ಅದರಲ್ಲಿ ಕೂಡ ಹೆಚ್ಚಿನ ಒಂದು ಕಾಳಜಿ ವಹಿಸಿ ಯುವಕರ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ನನ್ನ ಕೋರಿಕೆ. ನಮಸ್ಕಾರ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಚಿನ್ನಾಕಾರ ಗ್ರಾಮದಲ್ಲಿ ಅದ್ಧೂರಿಯಾಗಿ ಯಲ್ಲಮ್ಮ ದೇವಿ ಜಾತ್ರೆಯ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಿರ್ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಊರಿನ ಎಲ್ಲ ಯುವ ಬಳಗ ಕೂಡಿಕೊಂಡು ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿರುತ್ತದೆ. ಇದಕ್ಕೆ ಉಸ್ತುವಾರಿಯನ್ನು ಸಂಜು ಕುಮಾರ್ ಆಗಿರ್ಬೋದು, ಅದೇ ರೀತಿಯಾಗಿ ಮಡಿವಾಳ ಶೇಖಪ್ಪನವರಾಗಿರ್ಬೋದು, ಇನ್ನಿತರ ಗೆಳೆಯರ ಬಳಗ ಎಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಪ್ರಶಸ್ತಿಗಳನ್ನು ನರೇಶ್ ಮತ್ತು ಶೇಖರ್ ಮಡಿವಾಳ್ ಅವರು, ಶ್ರೀಶೈಲ್ ರೆಡ್ಡಿ ಇವರು ಕೂಡ ಬಹುಮಾನಗಳನ್ನು ನೀಡಿರ್ತಾರೆ. ಅವರಿಗೆ ಜೋರಾದ ಒಂದು ಚಪ್ಪಾಳೆ. ಅದೇ ರೀತಿಯಾಗಿ ಈ ಪಂದ್ಯಾವಳಿಗಳನ್ನು ನಡೆಸಿಕೊಂಡು ಹೋಗ್ತಕ್ಕಂಥ ಎಲ್ಲ ಯುವ ಬಳಗರಿಗೆ ಮತ್ತೊಂದು ವಿನಂತಿ ಏನಪ್ಪ ಅಂದರೆ, ಯಾವುದೇ ರೀತಿಯಾಗಿ ಊರಿನಲ್ಲಿ ಎಲ್ಲ ನಾವೆಲ್ಲ ಒಗ್ಗಟ್ಟಾಗಿದ್ದುಕೊಂಡು ಈ ಪಂದ್ಯಾವಳಿಗಳನ್ನು ನಡೆಸ್ಕೊಂಡು ಹೋಗ್ಬೇಕು. ಯಾವುದೇ ರೀತಿಯಾದ ಜಗಳಗಳನ್ನು ಮಾಡಿಕೊಂಡು ಹೋಗ್ಬಾರ್ದು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಮಾತಾ ಯಲ್ಲಮ್ಮ ದೇವಿಯ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಕಾಲಾನು ಕಾಲದಿಂದ ಇಲ್ಲಿ ಮಹೋತ್ಸವ ನಡೀತಾ ಬರ್ತದೆ. ಮೊದಲು ಊರ ಹಸಿರಿತ್ತು. ಆದ್ದರಿಂದ ಹಿರಿಯರು ಇಲ್ಲಿ ನೀರಿನ ಅನುಕೂಲ ಇರೋದ್ರಿಂದ ಇಲ್ಲಿ ಮೊದಲು ಮಾವಿನ ಗಿಡ ಇತ್ತು ಅಂತ ನಾವು ಕೇಳಿಲ್ಲ. ಕನಿಷ್ಠ ಅಂದರೆ ಒಂದು 10-15 ವರ್ಷದಿಂದ ಇಲ್ಲಿ ಪ್ರತಿ ವರ್ಷದಂತೆ ಜಾತ್ರೆ ನಡೆಯುತ್ತದೆ. ಭಕ್ತಾದಿಗಳು ಇನ್ನೂ ಕೆಲವು
ನೋಡಿ ಆಡ್ರಲ್ಲಿ.
ನಮ್ಮ ಊರಿನ ಎಲ್ಲ ಜನರು ಪ್ರತಿ ವರ್ಷದಂತೆ ಇಲ್ಲಿಯ ವಿಜೃಂಭಣೆಯಿಂದ ನಡೆಯುತ್ತದೆ.
ಅಂದ್ರೆ ಪ್ರತಿ ವರ್ಷ ಒಂದೇ ದಿನ ನಡೀತದ,
ಇಲ್ಲ ಇಲ್ಲ, ಒಂದು ದಿನ ಕಾರ್ಯಕ್ರಮ ಅಂದರೆ.